ನಮಸ್ಕಾರ ವೀಕ್ಷಕರೇ. ನಮ್ಮ ನಡುವೆನೇ ಅದೆಷ್ಟೋ ಜನ ಎಲೆಮರೆ ಕಾಯಿಯಂತೆ ನಿರಂತರವಾಗಿ ಸೇವಾ ಕಾರ್ಯದಲ್ಲಿ ತಮ್ಮನ್ನು ತಾವು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ತೊಡಗಿಸಿಕೊಂಡಿರ್ತಾರೆ. ಇಂಥವರನ್ನ ಗುರುತಿಸಿ ಸಮಾಜಕ್ಕೆ ಪರಿಚಯಿಸುವಂತಹ ಅಶ್ವವೇಗ ನ್ಯೂಸ್ನ ವಿಶೇಷ ಕಾರ್ಯಕ್ರಮ ಅಶ್ವಾಂಬರಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವಂತಹ ಭರವಸೆ ತಂಡದಲ್ಲಿದ್ದೇನೆ. ಇವರ ವಿಶೇಷ ಏನು ಗೊತ್ತಾ? ಇಲ್ಲಿರುವಂತಹ ಎಲ್ಲ ಸ್ವಯಂ ಸೇವಕರು ಬೆಂಗಳೂರಿನ ವಿವಿಧ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುವಂಥವ್ರು. ಸಹಜವಾಗಿ ಅವರಿಗೆ ಶನಿವಾರ ಅಥವಾ ಭಾನುವಾರ ರಜಾ ಇರುತ್ತೆ. ಈ ದಿನಗಳನ್ನ ಸಮಾಜಕ್ಕೋಸ್ಕರ ಮೀಸಲಿಡಬೇಕು, ಸೇವಾ ಕಾರ್ಯಕ್ಕೋಸ್ಕರ ಬಳಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಇವರು ಪ್ರತಿ ಶನಿವಾರ ಭಾನುವಾರ ಸೇರಿ 10 ಹಲವಾರು ವಿಭಿನ್ನ ಸೇವಾ ಕಾರ್ಯಗಳಲ್ಲಿ ನೂರಾರು ಯುವಕ ಯುವತಿಯರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಹಾಗಿದ್ರೆ ಮತ್ತಿನ್ಯಾಕ್ ತಡ? ಭರವಸೆಯ ಕುರಿತಂತೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ತಾ ಈಗ ನಮ್ಮೊಂದಿಗೆ ಭರವಸೆ ಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀಯುತ ಸುನೀಲ್ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಸರ್. ನಿಮ್ಮನ್ನು ನೋಡಿದ್ರೆ ಖುಷಿ ಆಗುತ್ತೆ. ಯಾಕೆ ಅಂತಂದ್ರೆ ಇವತ್ತು ಅದೆಷ್ಟೋ ಯುವಕರು ತಮ್ಮ ಯೌವನವನ್ನ ಯಾವುದೋ ಒಂದು ಬೇಡದೇ ಇರುವಂತಹ ಕೆಲಸದಲ್ಲಿ ಕಾಲ ಕಳ್ಕೊಂಡು ತಮ್ಮ ಅಮೂಲ್ಯವಾದಂತಹ ಈ ಜೀವನವನ್ನ ಹಾಳು ಮಾಡ್ಕೊಳ್ತಾ ಇರುವಂತಹ ಸಂದರ್ಭದಲ್ಲಿ ತಾವು ಒಂದು ತಂಡವನ್ನ ಕಟ್ತೀರಾ, ಅದ್ರ ಮುಖಾಂತರ ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಕಾರಣಕ್ಕೆ ನಿರಂತರವಾಗಿ ಶ್ರಮಿಸ್ತಾ ಇದ್ದೀರಾ. ನನಗೆ ನಿಮ್ಮ ಹಿನ್ನೆಲೆಯನ್ನು ತಿಳ್ಕೊಳ್ಬೇಕು ಅಂತ ಅನಿಸ್ತಾ ಇದೆ. ಸ್ವಲ್ಪ ತಮ್ಮ ಕಿರು ಪರಿಚಯ ಮಾಡಿಕೊಡಿ.
ಸರ್, ಬೇಸಿಕಲಿ ನಾನು ಬಂದು ಬ್ಯಾಂಗ್ಳೂರವರೇ. ಸೊ ಇವತ್ತು ಒಂದು UX vantage ಅನ್ನೋ ಕಂಪ್ನಿನಲ್ಲಿ ನಾನು ಕಾರ್ಪೊರೇಟ್ ಟ್ರೈನರ್ ಆಗಿ ವರ್ಕ್ ಮಾಡ್ತೀನಿ. ಸೊ L&D ಟೀಮಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿದ್ದೀನಿ. ಸೊ ಅದ್ರ ಜೊತೆಗೆ ನಮ್ಮ ಈ ಒಂದು ಏನಿದೆ ಟೀಮ್ನ ಅದನ್ನು ಆಲ್ಮೋಸ್ಟ್ ಒಂದು 6 ಇಯರ್ಸ್ ಮುಂಚೆ ಸ್ಟಾರ್ಟ್ ಮಾಡಿದ್ವಿ. ಸೊ ಎಲ್ಲರೂ ಕೂಡ ಬ್ಯಾಂಗ್ಳೂರವರೇ. ನಾನು ಕೂಡ ಹಾಗೆ ಒಬ್ಬ ಬ್ಯಾಂಗ್ಳೂರ್ನ ಒಬ್ಬ ಮೂಲತಃ ನಿವಾಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಭರವಸೆ ಅನ್ನುವಂಥ ಹೆಸರನ್ನು ಕೇಳಿದ್ರೆ ಒಂದು ರೀತಿ ಸಂತೋಷ, ಒಂಥರ ನೆಮ್ಮದಿ.
ಏನಿದು ಭರವಸೆ? ಯಾರಿಗೆ ನೀವು ಭರವಸೆ ಕೊಡ್ತಾ ಇದ್ದೀರಾ?
ಮೂಲತಃ ಏನಂದರೆ, ನಾವು ಕೂಡ ಏನಾದರೂ ಮಾಡ್ಬೋದು ಅನ್ನೋ ಭರವಸೆ ನಮಗೆ ಬಂದಾಗ ಸ್ಟಾರ್ಟ್ ಆಗಿದ್ದು ಈ ಸಂಸ್ಥೆ. ಯಾಕಂದರೆ ಎಲ್ರಿಗೂ ಅನ್ಸೋದೇನೆಂದರೆ, ಲೈಕ್ ಏನಾದರೂ ಈ ಥರ ಆ್ಯಕ್ಟಿವಿಟೀಸ್ ಮಾಡಬೇಕು ಅಥವಾ ಸೊಸೈಟಿಗೆ ಹೆಲ್ಪ್ ಮಾಡಬೇಕು ಅಂದಾಗ ನಮ್ಮ ಹತ್ರ ದುಡ್ಡಿರಬೇಕು ಅಥವಾ ಯಾವುದೋ ಒಂದು ಫಿನಾನ್ಷಿಯಲಿ ಸ್ಟ್ರಾಂಗ್ ಆಗಿರಬೇಕು ಅಥವಾ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರಬೇಕು ಅಂತ. ಬಟ್ ಆ ಥರ ಏನೂ ಇಲ್ಲದೆ ಇರೋ ಹುಡುಗರುಗಳು ಕೂಡ ಏನಾದರೂ ಮಾಡ್ಬೋದು ಸೊಸೈಟಿಗೆ, ಆ್ಯಂಡ್ ಎಲ್ಲರಿಂದ ಕೂಡ ಏನಾದರೂ ಮಾಡ್ಲಿಕ್ಕೆ ಸಾಧ್ಯ ಅನ್ನೋ ಒಂದು ಥಾಟಲ್ಲಿ ನಮಗೊಂದು ಹೋಪ್ ಬಂತಲ್ವ, ಆ ಒಂದು ಹೋಪ್ನೇ ನಾವು ಟೀಮ್ಗೆ ಹೆಸರಾಗಿ ಮಾಡಿಕೊಂಡು ಈ ಒಂದು NGOನ ರನ್ ಮಾಡ್ಕೊಂಡು ಬರ್ತಿದ್ದೀವಿ. ಅದೇ ನಮ್ಮ ಭರವಸೆ.
ಸರ್, ಈ ಭರವಸೆ ಅನ್ನುವಂತಹ ಒಂದು ತಂಡ ಕಟ್ಟಬೇಕು, ಇದ್ರ ಮುಖಾಂತರ ಸಮಾಜದಲ್ಲಿ ಏನಾದರೂ ಒಂದು ಬದಲಾವಣೆಯನ್ನು ತರಬೇಕು, ಸೇವಾ ಕಾರ್ಯ ಮಾಡಬೇಕು ಅಂತ ಹೇಳಿ ತಮಗೆ ಯಾಕೆ ಅನ್ನಿಸ್ತು? ಇದ್ರ ಹಿಂದೆ ಇರುವಂತಹ ಘಟನೆಗಳು ಏನು ಸ್ವಲ್ಪ ತಿಳಿಸ್ಕೊಡಿ ಸರ್.
ಸರ್, ಇದು ಆಲ್ಮೋಸ್ಟ್ 2019 ಸ್ಟೋರಿ. ನಾನು ನನ್ನ MBAನ ಧರ್ಮಸ್ಥಳದ SDM ಕಾಲೇಜಲ್ಲಿ ಮುಗಿಸ್ಕೊಂಡು ಬ್ಯಾಂಗ್ಳೂರ್ ಬಂದಾಗ ಹೀಗೆ ಫ್ರೆಂಡ್ಸ್ ಎಲ್ಲ ಮೀಟ್ ಮಾಡಬೇಕು ಅನ್ನೋ ಟೈಮಲ್ಲಿ ಆಲ್ಮೋಸ್ಟ್ ಡಿಸೆಂಬರ್ ಕ್ರಿಸ್ಮಸ್ ಹಾಲಿಡೇಸ್ ಇತ್ತು ಎಲ್ರಿಗೂ. ಹಾಗಾಗಿ ಲೈಕ್ ಹಿಂಗೆ ಮೀಟ್ ಮಾಡೋಣ ಅನ್ನೋ ಪ್ಲ್ಯಾನಲ್ಲಿತ್ತು. ಬಟ್ ಆ ಡಿಸ್ಕಷನ್ಸು ಸೊಸೈಟಿ ಆಗಿರ್ಬೋದು, ಇಲ್ಲಿರೋ ಒಂದಷ್ಟು ಪ್ರಾಬ್ಲಮ್ಗಳ ಬಗ್ಗೆ ಆಗಿರ್ಬೋದು ಬರ್ತಿತ್ತು. ಸೊ ಆಗ ನಮಗೆ ಅನ್ಸಿದ್ದೇನೆಂದರೆ, ಲೈಕ್ ನಾವು ಇಷ್ಟೆಲ್ಲ ಮಾತಾಡ್ತಾ ಇದ್ದೀವಿ ಆಸ್ ಅ ಯೂತ್ಸ್, ಬಟ್ ನಾವೇನು ಮಾಡ್ತಿದ್ದೀವಿ? Because ಈಗ ಗೌರ್ಮೆಂಟ್ನ ಬ್ಲೇಮ್ ಮಾಡ್ತಿದ್ದೀವಿ ಅಥವಾ ಬೇರೆ ಇನ್ಯಾರನ್ನೋ ಬ್ಲೇಮ್ ಮಾಡ್ತಿದ್ದೀವಿ. ಆದರೆ ನಾವು ಸೊಸೈಟಿ ಪಾರ್ಟ್ ಅನ್ನೋದನ್ನ ಎಲ್ಲೋ ಒಂದು ಕಡೆ ಮರ್ತು ಬಿಟ್ಟಿದ್ದೀವಾ ಅಥವಾ ಲೈಕ್ ಏನಕ್ಕೆ ಮಾಡ್ತಿಲ್ಲ ಅನ್ನೋ ಕ್ವಶನ್ಸ್ ಬಂತು. ಸೊ ಆಗ ಅನ್ಸಿದ್ದೇನೆಂದರೆ, ಓಕೆ ಫೈನ್, ನಾವೇನಾದರೂ ಮೊದಲು ಮಾಡೋಣ, ನಮ್ಮಿಂದನೂ ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಬರಲಿ, ಅದಾದಮೇಲೆ ಬೇರೆ ಯಾರನ್ನಾದ್ರು ಕ್ವಶನ್ ಮಾಡೋಣ ಅಂತ. ಸೊ ಆ ನಿಟ್ಟಿನಲ್ಲಿ ನಮ್ಮ ಈ ಒಂದು ಭರವಸೆ ತಂಡ ಸ್ಟಾರ್ಟ್ ಆಯಿತು. ಹೀಗೆ ನಾವು ಇದೇ ಯಶವಂತಪುರಲ್ಲಿರೋ ಒರೈನ್ ಮಾಲಲ್ಲಿ ಕೂತ್ಕೊಂಡು ಏನಾದರೂ ಮಾಡೋಣ ಅನ್ನೋ ಥಾಟ್ನಲ್ಲಿ ಏನು ಮಾಡ್ಬೋದು, because ನಮ್ಗೆ ಯಾರಿಗೂ ಈ ಒಂದು ಫೀಲ್ಡಲ್ಲಿ ಎಕ್ಸ್ಪೀರಿಯನ್ಸ್ ಇರಲಿಲ್ಲ ಅಥವಾ ಏನೇನೆಲ್ಲ ಪ್ರಾಬ್ಲಮ್ಸ್ ಇದೆ ಅನ್ನೋದ್ರ ಬಗ್ಗೆ ಅರಿವಿರಲಿಲ್ಲ. ಸೊ ಏನೆಲ್ಲ ಮಾಡ್ಬೋದು ಅಂತ ಅನ್ನಿಸ್ದಾಗ ನಮ್ಮ ಕಣ್ಣಿಗೆ ಕಾಣಿಸಿದಂಥ ಒಂದಷ್ಟು ಕೆಲಸಗಳನ್ನ ಮಾಡೋಣ ಮೊದಲು, ಆನಂತರ ನೋಡೋಣ ಅನ್ನೋ ಥಾಟ್ನಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಮೊದಲಿಗೆ ಹೀಗೆ ಡಿಸ್ಕಷನ್ಸ್ ಎಲ್ಲ ಆದಮೇಲೆ ನೆಕ್ಸ್ಟ್ ಡೇ ನಾನು ಆಫೀಸ್ಗೆ ಹೋಗಬೇಕಿತ್ತು. ಸೊ ನನ್ನ office cab almost like 4 o'clock in the morning ಬರ್ತಿತ್ತು. ಸೊ ಆ ಕ್ಯಾಬಲ್ಲಿ ನಾನು ಹೋಗ್ಬೇಕಾದ್ರೆ KR market pass ಮಾಡಬೇಕಾಗಿತ್ತು. ಆ ಟೈಮಲ್ಲಿ ನಾವು ನೋಡಿದ್ದೇನೆಂದರೆ ಅಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡೋ ಜನಗಳು. ಅಲ್ಲಿ ಯೂಶ್ವಲಿ ನೋಡಿದಾಗ ನಾವು ಕಾರಲ್ಲಿ ಕುತ್ಕೊಂಡು ಆ ಒಂದು ಮಾರ್ನಿಂಗ್ ಹೋಗ್ಬೇಕಾದ್ರೆ ನಮಗೆ ಆ ಚಳಿ ತಡ್ಕೊಳಕ್ಕಾಗ್ತಿಲ್ಲ, because early morning 4:30 ಈ ಟೈಮಲ್ಲಿ. ಬಟ್ ಅಲ್ಲಿರೋ ಜನಗಳು, ಅದರಲ್ಲೂ ವಯಸ್ಸಾಗಿರೋ ಜನಗಳು ಎಷ್ಟು ಕಂಫರ್ಟಬಲ್ ಆಗಿ ಅಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡ್ತಿರಲ್ಲ, ಯಾರು ಇವರು ಅಂತ ಮಾತಾಡಬೇಕು ಅಂದಾಗ ನಾನು ಮತ್ತೆ ನಮ್ಮ ಮಂಜೇಶ್ ಇಬ್ಬರು ಕೂಡ ನೆಕ್ಸ್ಟ್ ಸಂಡೇ ಅಲ್ಲಿ ವಿಸಿಟ್ ಮಾಡಿದ್ವಿ. ಮಾಡಿ ಅವ್ರ ವಿಷಯಗಳನ್ನ ತಿಳ್ಕೊಂಡಾಗ ನಮ್ಗೆ ಅರ್ಥ ಆಗಿದೆ ಅಂದರೆ, ಅಲ್ಲಿ ತುಂಬ ಬೇರೆ ಬೇರೆ ಕಷ್ಟಪಡುವಂಥ ವ್ಯಕ್ತಿಗಳಿಂದ ಹಿಡಿದು ಯಾರೂ ಇಲ್ಲದೆ ಇರುವಂಥ ವ್ಯಕ್ತಿಗಳು ಕೂಡ ತಮ್ಮ ಜೀವನನ ಕಟ್ಕೊಳ್ಳಿಕ್ಕೆ ತುಂಬ ಕಷ್ಟಪಡ್ತಿದ್ದಾರೆ ಅಂತ. ಸೊ ಆ ನಿಟ್ಟಿನಲ್ಲಿ ನಾವು ಒಂದು ಅಜ್ಜಿನ ಮೀಟ್ ಮಾಡಿದ್ವಿ. ಅವತ್ತಿನ ದಿನ ಅವ್ರನ್ನ ಮಾತಾಡ್ಸಿದ್ವಿ. ಆ ಅಜ್ಜಿ ನಮ್ಗೆ ಏನು ಹೇಳಿದ್ರಂದ್ರೆ, ಅವರಲ್ಲಿ ದಿನ ವ್ಯಾಪಾರ ಮಾಡಕ್ಕೆ ಬರ್ತಾರೆ, ಅವ್ರಿಗೆ ಮಕ್ಕಳಿದ್ದಾರೆ, ಬಟ್ ಯಾವ ಮಕ್ಳ ಮೇಲೂ ಡಿಪೆಂಡ್ ಆಗಿಲ್ಲ. ನಾವು ಕೇಳಿದ್ವಿ ಏನಕ್ಕೆ ಅವ್ರ ಮೇಲೆ ಡಿಪೆಂಡ್ ಆಗಿಲ್ಲ ಅಂತ. ಅವ್ರು ನಮ್ಗೆ ಹೇಳಿದ ಒಂದೇ ಮಾತು, ನೋಡಪ್ಪ ನಾನು ಯಾರಿಗೂ ಎಜುಕೇಷನ್ ಕೊಡಿಸಿಲ್ಲ, ಸೊ ಹಾಗಾಗಿ ಲೈಕ್ ಇವತ್ತು ನಾನು ಅವ್ರನ್ನ ಡಿಪೆಂಡ್ ಮಾಡಿಕೊಂಡು ಅಥವಾ ಅವ್ರ ದುಡ್ಡಲ್ಲಿ ಬದುಕೋ ಅಂತ ನೈತಿಕತೆ ನನಗಿಲ್ಲ. ಯಾಕಂದರೆ ಅವ್ರನ್ನ ನಾನು ಲೈಫಲ್ಲಿ ಸೆಟ್ಲು ಮಾಡಿ ಆನಂತರ ಅವ್ರನ್ನೇನಾದ್ರು ಕೇಳಿದರೆ ನನಗೊಂದು ಯೋಗ್ಯತೆ ಇರ್ತಿತ್ತು. ಅವ್ರನ್ನ ಏನು ಸೆಟ್ಲು ಮಾಡಿದೆ ನಾನಿವತ್ತು ನನ್ನ ಸಾಕು ಅಂತ ಕೇಳೋದು ಸರಿ ಇಲ್ಲ. ಓಕೆ, ಇವ್ರಿಗೇನಾದ್ರು ಮಾಡಬೇಕು ಅಂತ ಅನಿಸ್ತು. ಸೊ ಹಿಂಗೆ ಫ್ರೆಂಡ್ಸ್ ಹೇಗಿದ್ರು ಈ ಡಿಸ್ಕಷನ್ ಆಗಿತ್ತು ಮೊದಲು. ಹಾಗಾಗಿ ನಾವೆಲ್ಲ ಸೇರಿ ಒಂದಷ್ಟು ಅಮೌಂಟ್ನ ಪುಲ್ ಮಾಡಿ ಇನ್ನೊಂದು 10 ದಿನ ಬಿಟ್ಕೊಂಡು ಅದೇ ಪ್ಲೇಸ್ಗೆ ಅದೇ ಅಜ್ಜಿನ ಮೀಟ್ ಮಾಡೋಕೆ ಹೋದ್ವಿ. ಸೊ ಲಾಸ್ಟ್ ಟೈಮ್ ನಾವು ಮಾತಾಡಿದಾಗ ನಮ್ಗೆ ಅಜ್ಜಿ ಹೇಳಿದ್ ಒಂದೇ, ನಾನಿಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡ್ತೀನಿ, ಒಂದು 200 ರೂಪಾಯಿ ವ್ಯಾಪಾರ ಆಗ್ಬೋದು ದಿನಕ್ಕೆ. ಆ 200 ರೂಪಾಯಿಲಿ ಒಂದು 100 ರೂಪಾಯಿ ನನಗೆ ಊಟಕ್ಕೆ ಬೇಕು ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಅಂತ ಅಂದ್ಕೊಂಡ್ರು ಇನ್ನು 100 ರೂಪಾಯಿಲಿ ಲೈಕ್ ಮಿಕ್ಕಿ ಸಣ್ಣ ಸಣ್ಣ ಪುಟ್ಟ ಇನ್ವೆಸ್ಟ್ಮೆಂಟ್ಸ್ ಏನಿರುತ್ತೆ ಅದನ್ನು ಮಾಡ್ಕೊತೀನಿ. ಇನ್ನು ಮಿಕ್ಕಿದ ಒಂದು 10 ರೂಪಾಯಿ 20 ರೂಪಾಯಿ ದೇವ್ರ ಫೋಟೋಗೆ ಹೂವನೋ ಗಂಧದ ಕಡ್ಡಿನೋ ತೊಗೊಂಡೋಗಿ ಪೂಜೆ ಮಾಡ್ತೀನಿ, ನನ್ನ ಲೈಫ್ ಅಷ್ಟೇ ಅಂತ. ಕೊಟ್ಟಾದ್ಮೇಲೆ ಆ ಕಡೆಯಿಂದ ಒಬ್ಬ ಬಂದು ಕಾಫಿ ಕೊಟ್ಟ. ಕಾಫಿ ಕೊಟ್ಟರೆ ಯಾರು ಕೊಡ್ಸಿದ್ದು ಅಂತ, ಇಲ್ಲ ಅಜ್ಜಿ ಥರ ಕೇಳಿದ್ರು. ನಾವು ಅಜ್ಜಿಗೆ, ಅಜ್ಜಿ ಲಾಸ್ಟ್ ಟೈಮ್ ಬಂದಾಗ ಬರೀ 200 ರೂಪಾಯಿ ವ್ಯಾಪಾರ ಅಂದೆ, ಇವಾಗ ನೋಡಿದ್ರೆ 30 ರೂಪಾಯಿ 40 ರೂಪಾಯಿ ಕಾಫಿ ಕೊಡ್ಸಿದ್ಯಾ, ದುಡ್ಡಲ್ಲಿಂದ ಬಂತು ಈ ಸಲ. ಅಜ್ಜಿ ಹೇಳಿದ ಒಂದೇ ಮಾತು, ಇವಾಗಲೂ ನನ್ನ ಹತ್ರ ಅಷ್ಟೇ ದುಡ್ಡಿರೋದು, ಬಟ್ ಆ 20 ರೂಪಾಯಿ ಏನು ಖರ್ಚು ಮಾಡ್ತಿದ್ದೆ ಅವತ್ತು ಅದನ್ನು ಖರ್ಚು ಮಾಡಲ್ಲ, ದೇವ್ರಿಗೆ ಪೂಜೆ ಮಾಡೋ ಬದಲು ನಿಮ್ಗೆ ಅದನ್ನು ತಲುಪಿಸಿದ್ದೀನಪ್ಪ ಸಾಕಷ್ಟೇ. ಈ ಥರ ಪ್ರೀತಿಗಳು ಸಿಗೋದಕ್ಕೆ ಸಾಧ್ಯ ಅನ್ನೋದು ನಮ್ಗೆಲ್ಲ ಅರ್ಥ ಆಯ್ತು. ಸೊ ಇದು ನಮಗೆ ಒಂದು ಚೇಂಜ್ ಆಫ್ ಪಾತ್ ಅಂತ ಹೇಳ್ಬೋದು. ಎಲ್ಲಿ ಯಾರಿಗೆ ಏನಿಲ್ವೋ ಅದನ್ನು ನಮ್ಮ ಕೈಲಿ ಏನು ಕೊಡೋಕ್ಕಾಗುತ್ತೋ ಅದನ್ನು ಕೊಡೋಣ, ಅವ್ರು ಅದನ್ನು ತುಂಬ ಖುಷಿಯಾಗಿ ಅಕ್ಸೆಪ್ಟ್ ಮಾಡ್ತಾರೆ. ಆ ಖುಷಿ ನೋಡಿದಾಗ ನಮಗೂ ಒಂದು ಖುಷಿ ಬರುತ್ತೆ, ಆ ಖುಷಿಯಿಂದ ನಮಗೂ ಏನೋ ಒಂದಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಆ್ಯಂಡ್ ಮೋರ್ ಓವರ್ ನಮಗೆ ಲೈಫಲ್ಲಿ ತುಂಬ ರಿಗ್ರೆಟ್ಸ್ ಇರುತ್ತೆ. ಆ ರಿಗ್ರೆಟ್ಸ್ಗಳನ್ನ ಕಳ್ಕೊಳ್ಳೋದಕ್ಕೆ ಅವ್ರನ್ನೆಲ್ಲ ನೋಡಿದಾಗ ನಮಗೊಂದು ಅರ್ಥ ಆಗುತ್ತೆ ಏನಂದರೆ ನಾವು ತುಂಬ ಚೆನ್ನಾಗಿದ್ದೀವಿ ಲೈಫಲ್ಲಿ ಅಂತ. ಯಾಕಂದರೆ ನಮ್ಗೆ ಯಾವಾಗಲೂ ಅನ್ನಿಸ್ತಿರುತ್ತೆ ನಾವು ಚೆನ್ನಾಗಿಲ್ಲ, ಬೇರೆಯವರೆಲ್ಲ ಚೆನ್ನಾಗಿದ್ದಾರೆ ಅಂತ. ಸೊ ಈ ಥರ ಒಂದಷ್ಟು ಕಮ್ಯುನಿಟಿಗಳನ್ನ ನೋಡಿದಾಗ ನಮಗೊಂದು ಅರ್ಥ ಆಗೋದೇನೆಂದರೆ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ. ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನಮಗೆ ಎಷ್ಟೇ ದುಡ್ಡು ಕೊಟ್ಟರು ಸಿಗಲ್ಲ, ಅದು ನಮ್ಗೆ ಇಲ್ಲಿಂದ ಸಿಗೋಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ನಾವು ಇದನ್ನು ಇಲ್ಲಿವರೆಗೂ ರನ್ ಮಾಡ್ಕೊಂಡು ಬರ್ತಿದ್ದೀವಿ ಸರ್.
ಭರವಸೆ, ಆ ಹೆಸರು ಕೇಳಿದಾಗ್ಲೇನೆ ನಮ್ಮ ಮನಸ್ಸಲ್ಲಿ ಒಂಥರ ಒಂದು ರೀತಿಯ ಭರವಸೆ ಹುಟ್ಟುತ್ತೆ. ಆ ಭರವಸೆಯನ್ನ ಹುಟ್ಟಿಸುವಂತ ಕೆಲಸವನ್ನ ಭರವಸೆ ತಂಡ ಮಾಡ್ತಾ ಇದೆ. ಇಡೀ ಭರವಸೆ ತಂಡಕ್ಕೆ ನಮ್ಮ ಯೂತ್ ಫಾರ್ ಪರಿವರ್ತನಾ ತಂಡದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳು.
ತಮಗೆ KR ಮಾರ್ಕೆಟ್ನಲ್ಲಿ ನಡೆದಂತಹ ಒಂದು ಘಟನೆ ಬಹುಶಃ ತಮ್ಮ ಜೀವನದಲ್ಲಿ ಒಂದು ಕಿಡಿಯನ್ನು ಹಚ್ಚಿರುತ್ತೆ, ಏನಾದರೂ ನಾವು ಮಾಡಬೇಕು ಅಂತ. ನೀವೊಂದು 2-3 ಜನ ಸ್ನೇಹಿತರು ಸೇರಿಕೊಂಡು ಸಮಾಜಕ್ಕೋಸ್ಕರ ಸೇವಾ ಕಾರ್ಯದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ರಿ. ಇದು ನಿಮ್ಮ ಇಷ್ಟು ಜನದ್ರಿಂದನೇ ತುಂಬಾ ಚೆನ್ನಾಗಿ ನಡೆಯೋದಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ಸಮಾಜದ ಬೆಂಬಲ ಕೂಡ ಇರಬೇಕು, ಎಲ್ಲರ ತನು ಮನ ಧನದ ಸಹಾಯ ಕೂಡ ಇರಬೇಕು. ಹೇಗೆ ಮುಂದೆ ಈ ಸಂಘಟನೆಯನ್ನ ಕಟ್ತಾ ಬಂದ್ರಿ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಸರ್, ಒಂದೇನಂದರೆ ಲೈಕ್ ನಾನು ಹೇಳ್ದಂಗೆ ಲೈಕ್ ಮೊದಲು ನಾನು, ಮಂಜೇಶ್, ಜ್ಯೋತಿ ಅಥವಾ ಪೂಜಾ ಇವರೆಲ್ಲ ಸೇರ್ಕೊಂಡು ಸ್ಟಾರ್ಟ್ ಮಾಡಿದಾಗ ನಮಗೂ ಕೂಡ ಏನೂ ಐಡಿಯಾ ಇದ್ದಿಲ್ಲ ಅಥವಾ ಏನೇನೆಲ್ಲ ಮಾಡ್ಬೋದು ಅಂತ ಗೊತ್ತಿರಲಿಲ್ಲ. ಬಟ್ ಅದಕ್ಕಿಂತ ದೊಡ್ಡದಾಗಿ ನಮ್ಗೆ ಎಫೆಕ್ಟ್ ಆಗಿದೆ ಏನಂದರೆ ಕೋವಿಡ್. ನಾನು ಹೇಳ್ದಂಗೆ 2019 ಡಿಸೆಂಬರ್ ನಾವು ಇದನ್ನು ಸ್ಟಾರ್ಟ್ ಮಾಡ್ತೀವಿ. ಮಾರ್ಚ್ ಅಷ್ಟರಲ್ಲಿ ನಮಗೆ ಕಂಪ್ಲೀಟ್ ಕೋವಿಡ್ ಸ್ಟಾರ್ಟ್ ಆಗುತ್ತೆ, ಲಾಕ್ಡೌನ್ಸ್ಗಳು ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿ ನಮಗೆ ಲೈಕ್ ಸ್ಟಾರ್ಟ್ ಮಾಡಿದ್ದೇನೋ ಮಾಡಿದ್ವಿ, ಬಟ್ ಏನು ಮಾಡಬೇಕು ಅನ್ನೋ ನೆಸೆಸಿಟಿನೂ ಗೊತ್ತಿರಲಿಲ್ಲ ಅಥವಾ ಲೈಕ್ ಅದ್ರ ಬಗ್ಗೆ ಐಡಿಯಾನೂ ಇರಲಿಲ್ಲ. ಸೊ ಆಗಿದ್ದಾಗ ಏನಾಯ್ತಂದರೆ ಕೋವಿಡ್ ನಮಗೆ ಎಲ್ಲೋ ಒಂದು ಕಡೆ ತುಂಬ ದಾರಿಗಳನ್ನ ಓಪನ್ ಮಾಡಿಕೊಡ್ತು. ಏನಂದರೆ ಏನೇನೆಲ್ಲ ಪ್ರಾಬ್ಲಮ್ಸ್ ಇದೆ ಅನ್ನೋದು ಗೊತ್ತಾಗ್ತಾ ಬಂತು. ಒಂದು ಮೇನ್ಲಿ ನಮಗೆ ಈ ಸ್ಲಮ್ಮಲ್ಲಿರೋ ಮಕ್ಳುಗಳಿಗೆ ಎಜುಕೇಷನ್ ಆಗ್ತಿರ್ಲಿಲ್ಲ. ಯಾಕಂದರೆ ಲೈಕ್ ಈಗ ತುಂಬ ಪೇರೆಂಟ್ಸ್ಗಳು ಏನು ಮಾಡ್ತಿದ್ರು, ಕಾರ್ಪೊರೇಟಲ್ಲಿರೋರು ಅಥವಾ ಒಂದು ಕಾರ್ಪೊರೇಟ್ ಸ್ಕೂಲ್ಗಳಿಗೆ ಹೋಗೋ ಮಕ್ಳುಗಳಿಗೆ ಆನ್ಲೈನ್ ಕ್ಲಾಸ್ ಆಗ್ತಿತ್ತು. ಬಟ್ ಆದರೆ ಗೌರ್ಮೆಂಟ್ ಸ್ಕೂಲಲ್ಲಿರೋ ಮಕ್ಳುಗಳಿಗೆ ಆನ್ಲೈನ್ ಕ್ಲಾಸ್ ಇರ್ತಿರ್ಲಿಲ್ಲ ಅಥವಾ ಆನ್ಲೈನ್ ಕ್ಲಾಸ್ ಮಾಡೋಕೆ ಟೀಚರ್ಸ್ಗಳು ರೆಡಿ ಇರಲಿಲ್ಲ. ಸೊ ಆ ಟೈಮಲ್ಲಿ ನಾವು ಆ ಮಕ್ಳುಗಳಿಗೆ ಟೀಚಿಂಗ್ ಮಾಡ್ತಿದ್ವಿ, ಮತ್ತು ಸ್ಲಮ್ಮಲ್ಲಿರೋ ಮಕ್ಳುಗಳು ಸ್ಪೆಷಲಿ ಅವ್ರುಗಳಿಗೆ ಟೀಚಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದನ್ನು ನಾವು ಆಲ್ಮೋಸ್ಟ್ ಸೋಷಿಯಲ್ ಮೀಡಿಯಾಗಳಲ್ಲಿ ಅದನ್ನು ಪೋಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಜೊತೆಗೆ ಬೀದಿ ನಾಯಿಗಳಿಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಲಾಕ್ಡೌನಿಂದ ಎಫೆಕ್ಟ್ ಆಗಿದ್ರಲ್ಲಿ ಬೀದಿ ನಾಯಿಗಳು ಕೂಡ ಒಂದು. ಸೊ ಬೀದಿ ನಾಯಿಗಳಿಗೆ ಫುಡ್ ಡಿಸ್ಟ್ರಿಬ್ಯೂಟ್ ಮಾಡೋದಾಗಿರ್ಬೋದು, ಫೀಡಿಂಗ್ ಮಾಡೋದಾಗಿರ್ಬೋದು, ಈ ಕೆಲಸಗಳನ್ನ ಸ್ಟಾರ್ಟ್ ಮಾಡಿದ್ವಿ. ಜೊತೆಗೆ ಆಲ್ ಓವರ್ ಇಂಡಿಯಾದಲ್ಲಿ ನೆಟ್ವರ್ಕ್ನ ನಾವು ಆರ್ಗನೈಸ್ ಮಾಡಿ ಬೆಡ್ಗಳು ಅರೇಂಜ್ ಮಾಡೋದಾಗಿರ್ಬೋದು, ಅಥವಾ ಕೋವಿಡ್ ಬೇರೆ ಬೇರೆ ಒಂದು ರಿಕ್ವೈರ್ಮೆಂಟ್ಸ್ ಏನಿದೆ ಬೆಡ್ ಆಗಿರ್ಬೋದು, ಈ ಥರ ಅರೇಂಜ್ಮೆಂಟ್ ಮಾಡೋದನ್ನ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ರಾಜೀವ್ ಗಾಂಧಿ ಇನ್ಸ್ಟಿಟ್ಯೂಷನ್ ಆಗಿರ್ಬೋದು, ಬೇರೆ ಬೇರೆ ಹಾಸ್ಪಿಟಲ್ಗಳಲ್ಲಿ ಡಾಕ್ಟರ್ಸ್ಗಳಿಗೆ ನಾವು ಏನೇನೆಲ್ಲ ಸಪೋರ್ಟ್ ಮಾಡ್ಬೋದು, ಮೆಡಿಕಲ್ ಸಪೋರ್ಟ್ಸ್ಗಳು ಬಿಟ್ಟು ಅವ್ರಿಗೆ ಫುಡ್ ಆಗಿರ್ಬೋದು, ಬೇರೆ ಬೇರೆ ರೀತಿ ಸಪೋರ್ಟ್ಸ್ಗಳನ್ನ ಸ್ಟಾರ್ಟ್ ಮಾಡಿದ್ವಿ. ಈ ಎಲ್ಲ ಕೆಲಸಗಳಿಗೂ ನಮಗೆ ಲೈಕ್ ಪ್ಲಾಟ್ಫಾರ್ಮ್ ಆಗಿದೆ ಅಂದರೆ ಸೋಷಿಯಲ್ ಮೀಡಿಯಾ. ಯಾಕಂದರೆ ಅವತ್ತಿನ ದಿನ ನಮಗೆ ಎಲ್ಲೂ ಯಾರನ್ನೂ ಮೀಟ್ ಮಾಡೋಕ್ಕಾಗ್ತಿರ್ಲಿಲ್ಲ ಅಥವಾ ಯಾವುದೂ ಕೂಡ ಆಕ್ಟಿವ್ ಆಗಿರಲಿಲ್ಲ. ನ್ಯೂಸ್ ಚಾನಲ್ ಹಿಡಿದು ಪ್ರತಿಯೊಂದು ಕೂಡ ಕವರ್ ಮಾಡ್ತಿದ್ದು ಬರೀ ಕೋವಿಡ್ನ ವಿಷಯಗಳನ್ನೇ. ಹಾಗಾಗಿ ನಮಗೆ ಒಂದೇ ಒಂದು ಪ್ಲಾಟ್ಫಾರ್ಮ್ ಆಗಿ ಉಳ್ಕೊಂಡಿದ್ದು ಸೋಷಿಯಲ್ ಮೀಡಿಯಾ. ಅದು ನಮಗೆಲ್ಲೋ ಒಂದು ಕಡೆ ವರವಾಗಿ ಬಂತು. ಯಾಕಂದರೆ ಎಲ್ಲರೂ ಅವಾಗ ಸೋಷಿಯಲ್ ಮೀಡಿಯಾಗೆ ತುಂಬ ಅಡಿಕ್ಟ್ ಆಗಿದ್ರು, ಹಾಗೆ ಯೂಸ್ ಮಾಡ್ತಿದ್ರು ಕೂಡ. ಆ ಸೋಷಿಯಲ್ ಮೀಡಿಯಾಯಿಂದ ನಮ್ಮ ರೀಚ್ ಚೆನ್ನಾಗಿ ಸಿಕ್ತು. ಹಾಗಾಗಿ ಎಲ್ಲರೂ ಕೂಡ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಅದ್ರ ಜೊತೆಗೆ ನಮ್ಮ ಫ್ರೆಂಡ್ಸ್ ಏನಿದೆ, ನಮ್ಮ ಸರ್ಕಲ್, ಮ್ಯೂಚುವಲ್ ಸರ್ಕಲ್ ಅಂತ ಇರ್ಬೋದು, ಎಲ್ಲರೂ ಕೂಡ ನಾವು ಬರ್ತೀವಿ, ನಾವು ಜಾಯ್ನ್ ಆಗ್ತೀವಿ ಅಂತ. ಯಾಕಂದ್ರೆ ಎಲ್ಲರೂ ಒಂದು ಫ್ರೀ ಆಗಿದ್ರು. ಸೆಕೆಂಡ್ ಥಿಂಗ್, ಎಲ್ರಿಗೂ ಆಸ್ ಅ ಸೊಸೈಟಿ ನಾವು ಹೇಗೆ ನಿಂತ್ಕೋಬೇಕು ಸೊಸೈಟಿಗೋಸ್ಕರ ಅನ್ನೋದ್ರ ಅರಿವಾಗಿತ್ತು. ಯಾಕಂದ್ರೆ ಕೋವಿಡ್ ಅದನ್ನ ಮಾಡಿತ್ತು ಕೂಡ. ಸೊ ಈ ಒಂದು ನಿಟ್ಟಿನಲ್ಲಿ ನಮಗೆ ಒಂದು ನಂಬರ್ಗಳನ್ನ ಕ್ರೋಢೀಕರಿಸೋದಕ್ಕೆ ಕೋವಿಡ್ ಎಲ್ಲೋ ಒಂದ್ ಕಡೆ ಹೆಲ್ಪ್ ಆಯಿತು. ಇವತ್ತಿಗೂ ಕೂಡ ನಮ್ಮಲ್ಲಿ ಲೈಕ್ ಆಲ್ಮೋಸ್ಟ್ ಏನೊಂದು 800 volunteers, 400 like plus ಬೇರೆ ಬೇರೆ ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಒಂದು 40 ಆಕ್ಟಿವ್ ಮೆಂಬರ್ಸು, ಇದೆಲ್ಲ ಆಗೋದಕ್ಕೆ ಕಾರಣ ಆ ಒಂದು ಸೋಷಿಯಲ್ ಮೀಡಿಯಾ. ಆ್ಯಂಡ್ ಸೋಷಿಯಲ್ ಮೀಡಿಯಾನ ಪ್ರಾಪರಾಗಿ ಯೂಸ್ ಮಾಡ್ಕೊಂಡ್ರೆ ಏನೇನೆಲ್ಲ ಒಳ್ಳೆ ಕೆಲಸಗಳನ್ನ ಮಾಡ್ಬೋದು, ಅಥವಾ ಅಲ್ಲಿ ಬರುವಂಥ ವೀಡಿಯೋಸ್ಗಳು, ಅಲ್ಲಿ ಬರುವಂಥ ಪೋಸ್ಟ್ಗಳು ಎಷ್ಟೆಲ್ಲ ಒಳ್ಳೆ ಕೆಲಸಗಳಿಗೆ ಕಾರಣ ಆಗುತ್ತೆ ಅನ್ನೋದಕ್ಕೆ ನಮ್ಮ ಭರವಸೆ ಎಲ್ಲ ಒಂದು ಕಡೆ ಸಾಕ್ಷಿಯಾಗಿ ನಿಂತ್ಕೊಳ್ಳುತ್ತೆ ಸರ್.
ಬಹಳ ಸಂತೋಷ. ಅದೊಂದು ಮಾತಿದೆಯಲ್ಲ, ತುಂಬಾ ಫೇಮಸ್, ನಮ್ಮ ಯುವಕರು ಯೂಸ್ಲೆಸ್ ಅಂತ. ಅವ್ರು ಯೂಸ್ಲೆಸ್ ಅಲ್ಲ, ಯೂಸ್ಡ್ಲೆಸ್ ಅಂತಾರೆ. ಹಾಗೆ ಅದು ಎಷ್ಟೋ ಜನ ಯುವಕರು ಇವತ್ತು ವೀಕೆಂಡ್ಸ್ ಬಂತು ಅಂತಂದ್ರೆ ನಾವು ಫಿಲಮ್ಗೆ ಹೋಗ್ತೀವಿ, ಪಾರ್ಟಿಗೆ ಹೋಗ್ತೀವಿ, ಅಥವಾ ಇನ್ಯಾವುದೋ ಮೋಜು ಮಸ್ತಿಗಳಲ್ಲಿ ತೊಡ್ಕೊಂಡಿರ್ತೀವಿ ಅಂತ. ಇಂತಹ ವ್ಯವಸ್ಥೆಯಲ್ಲಿ ತಾವು ಈ ಹುಡುಗರನ್ನೆಲ್ಲ ಕರ್ಕೊಂಡು ಬಂದು ಬನ್ನಿ ನಾವೇನಾದ್ರೂ ಒಂದು ಸೇವಾ ಕಾರ್ಯ ಮಾಡೋಣ, ಯಾರಿಗಾದ್ರೂ ಒಬ್ರಿಗೆ ಸಹಾಯ ಮಾಡೋಣ ಅಂತ ಹೇಳಿ ಕರೆಯೋದಿದೆಯಲ್ಲ, ಅದು ಕರೆಯೋದು ಅಷ್ಟು ಸುಲಭ ಅಲ್ಲ. ನೀವು ಕರೆದ ತಕ್ಷಣ ಅವ್ರು ಬಂದ್ಬಿಡ್ತಾರೆ ಅನ್ನೋದು ಖಾತ್ರಿ ಇಲ್ಲ. ಹೆಂಗಿದ್ ಸಾಧ್ಯ ಆಗುತ್ತೆ? ಇವ್ರನ್ನೆಲ್ಲ ಹೆಂಗ್ ಕರ್ಕೊಂಡು ಬರ್ತೀರಾ ನೀವು?
ಸರ್, ಒಂದು ಏನಂದ್ರೆ ಮೊದಲಿಗೆ ಯಾರಿಗೆ ಬಂದರೂ ಕೂಡ ತುಂಬ ಇಂಟ್ರೆಸ್ಟೆಡ್ ಆಗಿ ಬರೋರ್ ನಂಬರ್ ಕಡಿಮೆನೇ ಇರುತ್ತೆ. ಯಾಕಂದ್ರೆ ಇದು ಅಟ್ರಾಕ್ಟ್ ಮಾಡುವಂಥ ಫೀಲ್ಡ್ ಅಲ್ಲ. ಎಲ್ಲೋ ಹೋಗಿ ಸ್ಲಮ್ಮಲ್ಲಿ ಇರೋಣ, ಅಥವಾ ಎಲ್ಲೋ ಹೋಗಿ ಅನಾಥಾಶ್ರಮದಲ್ಲಿ ಇರೋಣ, ಅಥವಾ ಬೇರೆ ಇನ್ನೆಲ್ಲೋ ಏನೋ ಕೆಲಸ ಮಾಡೋಣ. ಫಾರ್ ಎಕ್ಸಾಂಪಲ್, ಇಲ್ಲಿ ನೋಡ್ತಿರೋ ಹಾಗೆ ಇಲ್ಲಿ ಕಸಗಳದ್ದು ನಾವು ಒಂದು ಪ್ರೋಗ್ರಾಮ್ ಮಾಡ್ತಿದ್ವಿ. ಈ ಥರ ಕೆಲಸಗಳು ಅಟ್ರಾಕ್ಟಿವ್ ಪ್ರೋಗ್ರಾಮ್ಸ್ ಅಲ್ಲ. ಸೊ ಹಾಗಿದ್ದಾಗ ಯೂತ್ಸ್ ಏನಕ್ಕೆ ಬರ್ತಾರೆ ಅಂತಂದ್ರೆ, ಒಂದು ಅವ್ರಿಗೆ ಅಲ್ಲಿ ಬಂದಾಗ ಆಗೋ ರಿಯಲೈಸೇಷನ್. ಈಗ ನಾವು ಮಲ್ಲೇಶ್ವರಮಲ್ಲೇ ಒಂದು ಪ್ರೋಗ್ರಾಮ್ ಮಾಡ್ತಿದ್ವಿ, ಏನಂದ್ರೆ ಪ್ಲಾಸ್ಟಿಕ್ ಫ್ರೀ ಬ್ಯಾಗ್ಸ್ ಅಂತ. ಸೊ ಅಲ್ಲಿ ಬರೋ ಅಷ್ಟು ಜನಗಳನ್ನೂ ನೀವು ನೋಡ್ಬೋದು, ಎಲ್ಲ ಶಾಪಿಂಗ್ ಅಂತಾನೆ ಬರ್ತಾರೆ. ಬಟ್ ಶಾಪಿಂಗ್ ಅಂತ ಬರೋರು ಯಾರು ಅಲ್ಲಿ ಕೈಲಿ ಬ್ಯಾಗ್ಸ್ಗಳನ್ನ ತಗೊಂಬರಲ್ಲ. ಸೊ ಹಾಗಾಗಿ ಏನಾಗುತ್ತೆ, ಪ್ಲಾಸ್ಟಿಕ್ ಕವರ್ಸ್ಗಳು ತುಂಬಾ ಜನರೇಟ್ ಆಗುತ್ತೆ. ನಾವು ಒಂದು 2 ಅವರ್ಸ್ ಅಲ್ಲಿ ಪ್ರೋಗ್ರಾಮ್ ಮಾಡಿದಾಗ ಮಿನಿಮಮ್ ಅಂದ್ರೆ 400ರಿಂದ 500 ಪ್ಲಾಸ್ಟಿಕ್ ಕವರ್ಗಳನ್ನ ನಾವು ಕಲೆಕ್ಟ್ ಮಾಡ್ತೀವಿ. ನಾನು ಹೇಳ್ತಿರೋದು just 2 hours number. So 2 hours ಅಂದ್ರೆ ಇಷ್ಟು ನಂಬರ್ ಆಗುತ್ತೆ. ಇಮ್ಯಾಜಿನ್ ಒಂದು 8 ಅವರ್ಸ್ ಆ ರೋಡ್ ಆಕ್ಟಿವ್ ಇದ್ರೆ ಒಂದು ಬೆಂಗಳೂರಿಂದ ಮಿನಿಮಮ್ ಅಂದ್ರೆ 2,000 ರಿಂದ 3,000 ಒಂದು ರೋಡಿಂದ ಪ್ರತಿದಿನ ಜನರೇಟ್ ಆಗ್ತಿದೆ ಪ್ಲಾಸ್ಟಿಕ್. ಇದೆಲ್ಲ ಕೆಲಸಗಳನ್ನ ನಮ್ಮ ಹುಡುಗರು ಬಂದು ನೋಡಿದಾಗ, ಅದನ್ನ ತಿಳ್ಕೊಂಡಾಗ ಅವ್ರಿಗೂ ಅನ್ಸುತ್ತೆ, ಹೌದು ನನ್ನ ಪಾತ್ರ ಇಲ್ಲಿ ತುಂಬಾ ದೊಡ್ಡದಿದೆ ಅಂತ. ಸೊ ಆ ನಿಟ್ಟಿನಲ್ಲಿ ಯಾರಿಗೂ ಕೂಡ ನಾವು ಇದನ್ನ ಎಷ್ಟೇ ಕನ್ವೆ ಮಾಡಿದ್ರು ಅದು ಟಚ್ ಆಗಲ್ಲ, ಅನ್ಲೆಸ್ ಅನ್ಟಿಲ್ ಅವರು ಬಂದು ಅದನ್ನ ವಿಟ್ನೆಸ್ ಮಾಡಿದಾಗಲೇ ಅವ್ರಿಗದು ಎಕ್ಸ್ಪೀರಿಯನ್ಸ್ ಆಗೋದು. ಆ ಎಕ್ಸ್ಪೀರಿಯನ್ಸ್ ಮಾಡಿರೋ ಅಷ್ಟು ಜನನು ಇವತ್ತು ನಮ್ಮ ಜೊತೆ ಸ್ಟ್ರಾಂಗ್ ಆಗಿ ನಿಂತಿದ್ದಾರೆ. ಅದೊಂದು ಖುಷಿ ವಿಷಯ ಸರ್.
ವೀಕ್ಷಕರೇ, ಒಂದು ಮಾತಿದೆಯಲ್ಲ, ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಅಂತ. ಹಾಗೇನೆ ಈ ಯುವಕರು ಒಂದು ತಂಡವನ್ನ ಕಟ್ಕೊಂಡು ನಾವು ಸಮಾಜಕ್ಕೋಸ್ಕರ ಏನಾದರೂ ಮಾಡಬೇಕು ಅಂತ ಹೇಳಿ ಪ್ರತಿನಿತ್ಯ ದುಡಿತಾ ಇದ್ದಾರೆ. ಮಾತನಾಡ್ತಾ ಹೇಳ್ತಾ ಇದ್ರಿ ತಾವು, ಪ್ರತಿ ಶನಿವಾರ ಭಾನುವಾರ ತಾವೆಲ್ಲರೂ ಸೇರ್ತೀರಾ, ಪ್ರತಿ ವಾರ ಒಂದು ಬೇರೆ ಬೇರೆ ತರದ ಸೇವಾ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತೀರಾ ಅಂತ. ಒಟ್ಟಾರೆ ಯಾವ್ಯಾವ ಕ್ಷೇತ್ರಗಳಲ್ಲಿ ತಮ್ಮ ಸೇವಾ ಚಟುವಟಿಕೆಗಳು ವಿಸ್ತರಣೆಗೊಂಡಿದೆ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡೋದಾದ್ರೆ.
ಸರ್, ಮೇನ್ಲಿ ನಮ್ಮದು ಒಂದು 5 ಇನಿಷಿಯೇಟಿವ್ ರನ್ ಆಗ್ತಿದೆ. ಒಂದು ಹಸಿರು, ಹಸಿವು, ಅಕ್ಷರ, ಅರಿವು ಮತ್ತು ಆರೋಗ್ಯ ಅಂತ. ಈ ಒಂದು ಇನಿಷಿಯೇಟಿವ್ಸಲ್ಲಿ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಪ್ರೋಗ್ರಾಮ್ಸ್ಗಳನ್ನ ಮಾಡ್ತಿದ್ದೀವಿ. ಒಂದೇನೆಂದರೆ ನಮ್ಮ ಹಸಿರು ಅನ್ನೋ ಪ್ರೋಗ್ರಾಮಲ್ಲಿ ನಾವು ಬ್ಯಾಂಗ್ಳೂರಲ್ಲಿ ಒಂದಷ್ಟು ಕಡೆ ಪ್ಲಾಂಟೇಶನ್ಸ್ ಆಗಿರ್ಬೋದು, ಪ್ಲಾಂಟ್ ಡಿಸ್ಟ್ರಿಬ್ಯೂಷನ್ಸ್ ಆಗಿರ್ಬೋದು, ಅದ್ರ ಜೊತೆಗೆ ಈ ಒಂದು ಟೆಂಪಲ್ಗಳಲ್ಲಿ ನಾವು ಪ್ಲಾಸ್ಟಿಕ್ ಫ್ರೀ ಟೆಂಪಲ್ ಇನಿಷಿಯೇಟಿವ್ಸ್ ಅಂತ ಮಾಡ್ತಿದ್ವಿ. ಅಲ್ಲಿ ನಮಗೆ ಒಂದು ಟೆಂಪಲ್ ಕಾಡು ಮಲ್ಲೇಶ್ವರ ನೀವು ಏನು ನೋಡ್ತಿದ್ದೀರಾ, ಅಲ್ಲಿ BK Shivaram sir ಆಗಿರ್ಬೋದು, ಕಾಡು ಮಲ್ಲೇಶ್ವರ ಗೆಳೆಯರ ಬಳಗ ಆಗಿರ್ಬೋದು, ಹಾಗೆ ಝೀರೋ ವೇಸ್ಟ್ ಕಲೆಕ್ಟಿವ್, ಈ ಒಂದಷ್ಟು ಗ್ರೂಪ್ಗಳು ಸೇರಿಕೊಂಡು ನಾವು ಈ ಪ್ರೋಗ್ರಾಮ್ನ ಮಾಡ್ತಿದ್ವಿ. ಅದ್ರ ಜೊತೆಗೆ ನಮ್ಮ ಆರೋಗ್ಯ ಇದೆ, ಅಲ್ಲಿ ಓಲ್ಡ್ ಏಜ್ ಹೋಮ್ಸ್ ಆಗಿರ್ಬೋದು, ಆರ್ಫನೇಜ್ಗಳಾಗಿರ್ಬೋದು, ಇಲ್ಲಿ ನಾವು ಹೆಲ್ತ್ ಕ್ಯಾಂಪ್ಸ್ಗಳನ್ನ ಮಾಡೋದು. ಅದ್ರ ಜೊತೆಗೆ ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಪ್ರೋಗ್ರಾಮ್ಸ್ಗಳು ಒಂದು ನಾವು ಮೇಯ್ನ್ ಆಗಿ ರನ್ ಮಾಡ್ತಿದ್ವಿ. ಜೊತೆಗೆ ಅಕ್ಷರ ಅನ್ನೋ ಪ್ರೋಗ್ರಾಮಲ್ಲಿ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಎಜುಕೇಷನ್ಸ್ ಆಗಿರ್ಬೋದು, ಸ್ಲಮ್ಮಲ್ಲಿರೋ ಮಕ್ಕಳಿಗೆ ಎಜುಕೇಷನ್ಸ್ ಆಗಿರ್ಬೋದು, ಅಥವಾ ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿರೋ ಮಕ್ಕಳಿಗೆ SSLC ಟೈಮಲ್ಲಿ ಕ್ರ್ಯಾಶ್ ಕೋರ್ಸ್ಗಳಾಗಿರ್ಬೋದು, ಈ ರೀತಿ ಪ್ರೋಗ್ರಾಮ್ಗಳನ್ನ ರನ್ ಮಾಡ್ತಿದ್ವಿ. ಮೇನ್ಲಿ ನಾವು ಗೌರ್ಮೆಂಟ್ ಸ್ಕೂಲ್ಸ್ಗಳಲ್ಲಿ ಕಂಪ್ಯೂಟರ್ ಎಜುಕೇಷನ್ಗೆ ತುಂಬ ಕಾನ್ಸಂಟ್ರೇಟ್ ಮಾಡ್ತಿದ್ವಿ. ಜೊತೆಗೆ ಹಾಗೆ ನಮ್ಮ ಈ ಒಂದು ಎನ್ವೈರ್ನಮೆಂಟ್ ಅನ್ನೋದೇನಿದೆ, ಅಲ್ಲಿ ನಾವು ಎನ್ವೈರ್ನಮೆಂಟ್ಗೆ ಏನೇನೆಲ್ಲ ಪ್ರಾಬ್ಲಮ್ ಆಗ್ಬೋದು ಆ ರೀತಿ ಇನಿಷಿಯೇಟಿವ್ಸ್ಗಳ ಬಗ್ಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ಸ್ಗಳನ್ನ ರನ್ ಮಾಡ್ತಿದ್ವಿ. ಮೇನ್ಲಿ ನಾವು ಪ್ಲಾಸ್ಟಿಕ್ ರಿಲೇಟೆಡ್ ಪ್ರೋಗ್ರಾಮ್ಸ್ಗಳನ್ನ ತುಂಬ ಮಾಡ್ಕೊಂಡ್ ಬರ್ತಿದ್ವಿ. ಒಂದು ನಮ್ಮ ಮಲ್ಲೇಶ್ವರಂದಲ್ಲೇ ಹೇಳ್ಬೇಕಂತಂದ್ರೆ ಈ ಒಂದು ಮಲ್ಲೇಶ್ವರಂ ಮಾರ್ಕೆಟ್ ಏರಿಯಾ ಏನಿದೆ ಅಲ್ಲಿ ನಾವು ಒಂದು ಪ್ರೋಗ್ರಾಮ್ನ ರನ್ ಮಾಡ್ತಿದ್ವಿ. ಆಲ್ಮೋಸ್ಟ್ ಒಂದು 2 ಇಯರ್ಸಿಂದ ನಾವು ಈ ಪ್ರೋಗ್ರಾಮ್ನ ರನ್ ಮಾಡ್ತಿದ್ವಿ. ಪ್ರತಿ ಸ್ಯಾಟರ್ಡೆ ಅಥವಾ ಸಂಡೇ ನಮ್ಮ ಟೀಮ್ ಅವರು ಪೇಪರ್ಗಳಿಂದ ಬ್ಯಾಗ್ಗಳನ್ನ ಮಾಡೋದಾಗಿರ್ಬೋದು, ಬಟ್ಟೆಗಳಿಂದ ಬ್ಯಾಗ್ಗಳನ್ನ ಮಾಡೋದಾಗಿರ್ಬೋದು ಮಾಡಿ ಅಲ್ಲಿರೋ ಬರೋ ಜನಗಳಿಗೆ ನಾವು ಅಲ್ಲಿ ಅವರು ಪ್ಲಾಸ್ಟಿಕ್ ಕವರ್ಗಳನ್ನ ಇಟ್ಕೊಂಡಿದ್ರೆ ಅದನ್ನ ಎಕ್ಸ್ಚೇಂಜ್ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡ್ತೀವಿ. ಈ ರೀತಿ ಪ್ಲಾಸ್ಟಿಕ್ ಕವರ್ಗಳನ್ನ ಎಕ್ಸ್ಚೇಂಜ್ ಮಾಡಿ ರೀಸೈಕಲ್ ಮಾಡಿ ಅಲ್ಲಿ ಬರೋ ಜನಗಳಿಗೆ ನೆಕ್ಸ್ಟ್ ಟೈಮ್ ಬರ್ತಾ ಮನೆಯಿಂದನೇ ಬ್ಯಾಗ್ಗಳನ್ನ ತನ್ನಿ ಅನ್ನೋ ಒಂದು ಮೆಸೇಜ್ಗಳನ್ನ ಕೂಡ ಪಾಸ್ ಮಾಡ್ತಿದ್ವಿ. ಜೊತೆಗೆ ನಮ್ಮ ಏನು ಭರವಸೆ ಟೀಮ್ ಇದೆ, ಈ ಒಂದು ಅಂಡರಲ್ಲಿ ಈ ಒಂದು ಹೆಲ್ತ್ ಅವೇರ್ನೆಸ್ ಪ್ರೋಗ್ರಾಮ್ಗಳ ಜೊತೆಗೆ ಮೆಂಟಲ್ ಹೆಲ್ತ್ ಅವೇರ್ನೆಸ್ ಪ್ರೋಗ್ರಾಮ್ಸ್ಗಳನ್ನ ಕೂಡ ನಾವು ರೆಗ್ಯುಲರ್ ಆಗಿ ಮಾಡ್ಕೊಂಡ್ ಬರ್ತಿದ್ವಿ. ನಮ್ಮ ಒಂದು ತಂಡ ಯಾವುದೇ ಡೊನೇಷನ್ಸ್ ಇಲ್ಲದೆ ಅಥವಾ ಯಾವುದೇ ಒಂದು ಸ್ಪಾನ್ಸರ್ಗಳ ಸಹಾಯ ಇಲ್ಲದೆ ಇಲ್ಲಿವರೆಗೂ ನಮ್ಮ ಸ್ಯಾಲ್ರಿನಲ್ಲೇ ಬರುವಂಥ ಅಮೌಂಟಲ್ಲಿ ಒಂದಷ್ಟು ಅಮೌಂಟ್ಗಳನ್ನ ನಾವು ಈ ಥರ ಆ್ಯಕ್ಟಿವಿಟೀಸ್ಗಳಿಗೆ ಇನ್ವೆಸ್ಟ್ ಮಾಡಿ ಎಲ್ಲ ಆ್ಯಕ್ಟಿವಿಟೀಸ್ಗಳನ್ನ ಕೂಡ ರನ್ ಮಾಡ್ಕೊಂಡು ಬರ್ತಿದ್ದೀವಿ. ಮೇಯ್ನ್ಲಿ ಹೇಳಬೇಕಂತಂದರೆ ನಮ್ಮಲ್ಲಿ ಈ ಒಂದು ಏನು ಟ್ರೈಬಲ್ಸ್ಗಳಿದ್ದಾರೆ, ಆ ಒಂದು ಪ್ಲೇಸಸ್ಗಳಲ್ಲಿ ಮಕ್ಕಳುಗಳಿಗೆ ಎಜುಕೇಷನ್ ಸಪೋರ್ಟ್ ಮಾಡೋಗಿರ್ಬೋದು, ಕೋವಿಡ್ ಟೈಮಲ್ಲಿ ಅಪ್ಪ ಅಮ್ಮನ ಕಳ್ಕೊಂಡಂಥ ಮಕ್ಕಳುಗಳ ಎಜುಕೇಷನ್ ಸಪೋರ್ಟ್ ಮಾಡೋದಾಗಿರ್ಬೋದು, ಈ ಎಲ್ಲ ಆ್ಯಕ್ಟಿವಿಟೀಸ್ಗಳು ಕೂಡ ನಮ್ಮ ಭರವಸೆ ತಂಡದಿಂದ ಪ್ರತಿ ವೀಕೆಂಡ್ಸ್ ನಡ್ಕೊಂಡು ಬರ್ತಿರುತ್ತೆ. ಯಾರು ಬೇಕಾದರೂ ಕೂಡ ಈ ಒಂದು ಆ್ಯಕ್ಟಿವಿಟೀಸ್ಗಳಿಗೆ ಜಾಯ್ನ್ ಆಗ್ಬೋದು, ಹಾಗೆ ಅವ್ರ ಕೈಲಾದಂಥ ಸಹಾಯಗಳನ್ನ ಕೂಡ ಮಾಡ್ಬೋದು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜೇಶ್ ಅಂತ. ನಾನು ಭರವಸೆಯಲ್ಲಿ ಕೋ ಫೌಂಡರ್ ಕಮ್ ಸೆಕ್ರೆಟರಿ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಸುನಿಲು 14 ವರ್ಷದಿಂದ ಪರಿಚಯ. ಸೊ ನಾನು PU mates ಆಗಿದ್ದೀವಿ, ಕಾಲೇಜ್ ಮೇಟ್ಸ್. ಸೊ ಅಲ್ಲಿಂದ ಪರಿಚಯ ಹಂಗೆ ನಡೀತಾ ಇತ್ತು. ಕಾಲೇಜೆಲ್ಲ ಮುಗಿಸ್ಕೊಂಡು ನಾವು 2019ರಲ್ಲಿ ಒಂದ್ಸಲ ಮೀಟ್ ಮಾಡ್ತೀವಿ. ಹಿಂಗೆ ನಾನು ಸಿವಿಲ್ ಸರ್ವಿಸಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಂಡಿರ್ತೀವಿ. NGO start ಮಾಡೋಣ, ನಾವೇ ಒಂದು ಸರ್ವಿಸ್ ಏನಾದರೂ ಸ್ಟಾರ್ಟ್ ಮಾಡೋಣ ಅಂತ. ಸೊ ನನಗನ್ಸಿದ್ದು ಹೌದು, ಸರ್ವಿಸ್ ಮಾಡೋದಕ್ಕೆ ಏನಕ್ಕೆ ಪವರ್ ಇರಬೇಕು, ಅಧಿಕಾರ ಅನ್ನೋದು ಬೇಕೇ ಬೇಕಾ ಸರ್ವ್ ಮಾಡೋಕ್ಕೆ. ಸೊ ನಾವೇ ಏನಾದರೂ ಸ್ಟಾರ್ಟ್ ಮಾಡ್ಬೋದಲ್ಲ, ನಾವೇ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ಸೊ ಇಲ್ಲಿಗೆ 6 ವರ್ಷ ಮಾಡ್ತಾಯಿದ್ವಿ. ಸೊ ಅವತ್ತಿಂದ ಸ್ಟಾರ್ಟ್ ಮಾಡಿದ್ದು. ಎಲ್ರಿಗೂ ಗೊತ್ತಿರೋ ಹಂಗೆ ನಾವು ಮಾಡೋ ಆ್ಯಕ್ಟಿವಿಟೀಸ್ ಏನಿದೆಯಾ, ಸಾಮಾನ್ಯರಲ್ಲಿ ಸಾಮಾನ್ಯರಿಗೆ ಏನು ಬೇಕು ಅಥವಾ ಪ್ರತಿ ದಿನನಿತ್ಯ ನಾವೇನು ಬದಲಾವಣೆ ತರಬೇಕು ಸೊಸೈಟಿಲಿ ಅಂತ ಅನ್ಕೊತೀವಿ, ಇದನ್ನು ನಾವು ಮಾಡೋಣ, ಇದನ್ನು ನಾವು ಬದಲಾವಣೆ ತರಬೇಕು. ಆ್ಯಂಡ್ ಯುವಕರಲ್ಲಿ ಅದೊಂದು ಬರಬೇಕು, ನಮ್ಮಂಥ ಯಂಗ್ಸ್ಟರ್ಸ್ಗೆ service is not a duty, it's a responsibility ಅನ್ನೋದು ಬರಬೇಕು. ಸೊ ಅದನ್ನು ನಾವು ತರೋದಕ್ಕೆ ಟ್ರೈ ಮಾಡೋಣ, ನಮ್ಮ ಕೈಲಿ ಆದಷ್ಟು ನಾವು ಮಾಡೋಣ, ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದು ಬೇಡ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡ್ವಿ. ಆ್ಯಂಡ್ ನಮ್ಮ ಆ್ಯಕ್ಟಿವಿಟೀಸ್ ಲೈಕ್ ಫುಡ್ ಡಿಸ್ಟ್ರಿಬ್ಯೂಷನ್ ಆಗಿರ್ಬೋದು, ಇದನ್ನು ನಾವು ಎವ್ರಿ ಆಲ್ಟರ್ನೇಟಿವ್ ವೀಕ್ ಮಾಡ್ತೀವಿ. ಪ್ರತಿ ದಿನ ಕೊಡೋದಕ್ಕಾಗತ್ತಾ ಇಲ್ವಾ ಗೊತ್ತಿಲ್ಲ, ಅಥವಾ ಪ್ರತಿ ವೀಕೆಂಡ್ ಕೊಡ್ತೀವಿ ಅಂತಲೂ ಇಲ್ಲ, ಯಾವಾಗ ಆಗುತ್ತೆ ಅಥವಾ 2 ವೀಕ್ಸ್ ಒನ್ಸ್ ಆಲ್ಟರ್ನೇಟಿವ್ ಆಗಿ ಕೊಡ್ತಾ ಇರ್ತೀವಿ. ಏನಕ್ಕೆ ಅಂದರೆ ಅದು ಕೊಡೋದು ಯಾರಿಗೆ? ದಿನಗೂಲಿ ಮಾಡೋರಿಗೆ ಅಥವಾ ಕೂಲಿ ಕೆಲಸ ಮಾಡೋರಿಗೆ, ಈ ಥರ ಮಾಡೋರಿಗೆ ಕೊಟ್ಕೊಂಬರ್ತೀವಿ. ಏನಕ್ಕೆ ಅವ್ರಿಗೆ ಒಂದು ಹೊತ್ತಿನ ಊಟ ಉಳಿಸಿದ್ರು ಅವ್ರಿಗೆ ತುಂಬ ದೊಡ್ಡ ಚೇಂಜ್ ಅದು. ನಮಗೆ ಅಷ್ಟು ಅನಿಸದೇ ಇರ್ಬೋದು, ಬಟ್ ಅವ್ರಿಗೆ ತುಂಬ ದೊಡ್ಡ ಚೇಂಜ್ ಅನಿಸುತ್ತೆ. ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಏನಂದರೆ, ನಾವು ಇಲ್ಲಿವರೆಗೂ ಏನೇನು ಮಾಡ್ಕೊಂಬಂದಿದ್ದೀವಿ ಇದೆಲ್ಲದಕ್ಕೂ ಒಂದು ಇಂಪ್ಯಾಕ್ಟ್ ಅನ್ನೋದು ಆಗಿದೆ. ಆ್ಯಂಡ್ ನಮ್ಮಲ್ಲಿ ಆ ಚೇಂಜಸ್ ಕಾಣಿಸಿದೆ. ನನ್ನಲ್ಲಿ ಪರ್ಸ್ನಲಿ ಇದನ್ನು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೇಗಿದೆ, ಈಗ ಎಲ್ಲ ನೋಡಿದ ಮೇಲೆ ಹೇಗಿದೆ, ನೋಡೋವಂಥ ಬುದ್ಧಿ ಆಗಿರ್ಬೋದು ಅಥವಾ ನೋಡೋ ರೀತಿ ಆಗಿರ್ಬೋದು, ಎಲ್ಲ ಚೇಂಜ್ ಆಗಿದೆ. ಸರ್ವಿಸ್ ಅನ್ನೋದು ಒಂದು ರೆಸ್ಪಾನ್ಸಿಬಿಲಿಟಿ. ನಮ್ಮ ಸುತ್ತಮುತ್ತ ಇರೋದನ್ನು ನಾವು ಸರಿ ಮಾಡದೆ ಇನ್ಯಾರು ಮಾಡೋದಕ್ಕಾಗೋದಿಲ್ಲ. ನಾವು ಮಾಡ್ಕೊಂಡೇ ಬರ್ತಿದ್ದೀವಿ, ಮಾಡ್ತೀವಿ. ಇದುವರೆಗೂ ನಮ್ಮನ್ನು ಸಪೋರ್ಟ್ ಮಾಡಿಕೊಂಡು ತುಂಬ ಜನ ಬಂದಿದ್ದಾರೆ. ನಮ್ಮ ವಾಲಂಟಿಯರ್ಸ್ ಆಗಿರ್ಬೋದು, ಮೆಂಬರ್ಸ್ ಆಗಿರ್ಬೋದು, ನಮ್ಮ ಜೊತೆ ಕೊಲಾಬ್ರೇಟ್ ಆಗಿರೋರು, ಇವರೆಲ್ಲರಿಗೂ ತುಂಬ ದೊಡ್ಡ thanks. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನು ಮುಂದೆ ನಾವು ನಮ್ಮ ವರ್ಕ್ನ 100% ಡೆಡಿಕೇಶನಲ್ಲಿ ಕಂಟಿನ್ಯೂ ಮಾಡ್ತೀವಿ.
ತಮ್ಮ ಭರವಸೆ ತಂಡಕ್ಕೆ ಯಾರಾದರೂ ಯುವಕರು ವಾಲಂಟಿಯರ್ ಆಗಿ ಬರಬೇಕು, ತಮ್ಮ ಜೊತೆ ಸೇರ್ಕೊಳ್ಬೇಕು, ನಿಮ್ಮ ಸೇವಾ ಕಾರ್ಯದ ಜೊತೆಗೆ ಅವರು ಕೈ ಜೋಡಿಸ್ಬೇಕು ಅಂತಂದ್ರೆ ಯಾವ ರೀತಿಯ ಅವಕಾಶಗಳಿದೆ?
ಸರ್, ಅದು ನಮಗೆ ಮೇಯ್ನ್ ಇಂಟೆನ್ಷನ್ನೇ ಅದು. ಈ ಯೂತ್ಸ್ ಏನಿದ್ದಾರೆ ಅಥವಾ ನಮ್ಮ ಯುವಕರೇನಿದ್ದಾರೆ, ಅವರಷ್ಟು ಜನಗಳಲ್ಲಿ ಲೈಕ್ ಅಟ್ಲೀಸ್ಟ್ ಒಂದು 10% ಆದರೂ ಕೂಡ ಈ ಥರ ಕೆಲಸಗಳಲ್ಲಿ ಜಾಯ್ನ್ ಆಗಬೇಕು ಅಂತ. ಸೊ ಯಾರಿಗೆ ಈ ವಿಷಯದಲ್ಲಿ ಇಷ್ಟ ಇದ್ರೂ ಕೂಡ ಅವರು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ಗೆ DM ಮಾಡ್ಬೋದು. bharavase_org ಅಂತ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್. ಸೊ ಈ ಪೇಜ್ಗೆ DM ಮಾಡಿದ್ರೆ ಜಾಯ್ನಿಂಗ್ ಪ್ರೊಸೀಜರ್ ಏನಿದೆ ಅದನ್ನು ಕಂಪ್ಲೀಟಾಗಿ ಕಳಿಸ್ಕೊಡ್ತೀವಿ. ಸೊ ಯಾರು ಬೇಕಾದರೂ ಜಾಯ್ನ್ ಆಗ್ಬೋದು. ಆ್ಯಂಡ್ ಇನ್ನೊಂದೇನೆಂದರೆ ಯಾವುದೇ ಫೋರ್ಸ್ ಇಲ್ಲ, ನೀವು ಜಾಯ್ನ್ ಆದಮೇಲೆ ಆ್ಯಕ್ಟಿವಿಟೀಸಿಗೆ ಬರಲೇಬೇಕು ಅಥವಾ ಎಲ್ಲ ಆ್ಯಕ್ಟಿವಿಟೀಸ್ಗಳಿಗೆ ಬರಬೇಕು ಅಥವಾ ಮಂತ್ಲಿ ಒನ್ ಬರಬೇಕು, ಈ ಥರ ಯಾವುದೇ ಕಂಡೀಷನ್ಸ್ ಇಲ್ಲ. ಸೊ ಯಾವಾಗ ಯಾರಿಗೆ ಫ್ರೀ ಆಗುತ್ತೆ ಅಥವಾ ಯಾವ ಆ್ಯಕ್ಟಿವಿಟಿಗಳು ಅವ್ರಿಗೆ ತುಂಬ ಇಷ್ಟ ಆಗುತ್ತೆ, ಸೊ ಆ ಥರ ಆ್ಯಕ್ಟಿವಿಟಿಗಳಿಗೆ ಅವರು ಜಾಯ್ನ್ ಆಗ್ಬೋದು.
ತಮ್ಮ ಮುಂದಿನ ಯೋಜನೆಗಳೇನು?
ಒಂದು ಬಟರ್ಫ್ಲೈ ಪಾರ್ಕ್ಗಳನ್ನ ಮಾಡಬೇಕು ಅನ್ನೋದು ನಮ್ಮ ತುಂಬ ಒಂದು ದೊಡ್ಡ ಆಸೆ ಇದೆ. ಯಾಕಂದರೆ ತುಂಬ ಜನಗಳಿಗೆ ಅರಿವೇ ಇಲ್ಲ ಬಟರ್ಫ್ಲೈಗಳಿಂದ ಏನೇನೆಲ್ಲ ಎಫೆಕ್ಟ್ ಆಗುತ್ತೆ ಸೊಸೈಟಿಗೆ ಅಥವಾ ಹೇಗೆಲ್ಲ ಅದು ಇಂಪಾರ್ಟೆನ್ಸ್ನ ಕ್ರಿಯೇಟ್ ಮಾಡುತ್ತೆ ಅಂತ. ಸೊ ಆ ಒಂದು ನಿಟ್ಟಿನಲ್ಲಿ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡಲಿಕ್ಕೆ ಕಾಲೇಜ್ಗಳಲ್ಲಿ ಅಥವಾ ಸ್ಕೂಲ್ಗಳ ಮಟ್ಟಗಳಲ್ಲಿ ಅಥವಾ ಪಾರ್ಕ್ಗಳ ಮಟ್ಟಗಳಲ್ಲಿ ಬಟರ್ಫ್ಲೈ ಪಾರ್ಕ್ಗಳನ್ನ ಕ್ರಿಯೇಟ್ ಮಾಡಬೇಕು ಅನ್ನೋ ಒಂದು ಆಸೆ ಇದೆ. ಸೊ ಅದ್ರ ಡಿಸ್ಕಷನ್ ಕೂಡ ಎಂಪ್ರಿ ಜೊತೆಗೆ ನಡೀತಿದೆ. ಎಂಪ್ರಿ ಬಂದು ಎನ್ವೈರನ್ಮೆಂಟಲ್ ರಿಸರ್ಚ್ ಆ್ಯಂಡ್ ಪಾಲಿಸಿ making ಅಂತ ಆರ್ಗನೈಸೇಷನ್. ಅದನ್ನು ಬಿಟ್ಟು ನಮ್ಮ ಈ ಒಂದು ಟ್ರಾನ್ಸ್ಜೆಂಡರ್ಸ್ಗಳೇನಿದ್ದಾರೆ ಅವ್ರುಗಳಿಗೆ ಒಂದು ಮೆಂಟಲ್ ಅವೇರ್ನೆಸ್ ಪ್ರೋಗ್ರಾಮ್ಸ್ಗಳನ್ನ ಇನ್ನೂ ಹೆಚ್ಚಾಗಿ ಮಾಡೋದು. ಈಗ ನಾವು ಫುಡ್ ಡಿಸ್ಟ್ರಿಬ್ಯೂಷನ್ನ ಏನು ರೆಗ್ಯುಲರ್ ಆಗಿ ಮಾಡ್ಕೊಂಡ್ ಬರ್ತಿದ್ವಿ, ಪ್ರತಿ ವಾರ ನಮ್ಮ ತಂಡದಿಂದ ಒಂದು 200ರಿಂದ 300 ಜನಗಳಿಗೆ ಫುಡ್ ಡಿಸ್ಟ್ರಿಬ್ಯೂಷನ್ ಮಾಡ್ತಿದ್ವಿ. ಈ ಒಂದು ಡಿಸ್ಟ್ರಿಬ್ಯೂಷನ್ಗಳನ್ನ ನಾವು ಗೌರ್ಮೆಂಟ್ ಹಾಸ್ಪಿಟಲ್ಗಳಿಗೆ ತಲುಪಿಸ್ಬೇಕು ಅನ್ನೋದು ನಮಗೊಂದು ಆಸೆ ಇದೆ.
ಅನೇಕ ಸರ್ಕಾರಿ ಮತ್ತು ಬಡ ಮಕ್ಕಳಿಗೆ ಇಂಗ್ಲೀಷನ್ನು ಹೇಳ್ಕೊಡುವಂಥ ಪ್ರಯತ್ನ, ಅಷ್ಟೇ ಅಲ್ಲದಿರ ಟ್ರಾಫಿಕ್ ಅವೇರ್ನೆಸ್, ಟ್ರಾಫಿಕ್ ರೂಲ್ಸ್ ಬಗ್ಗೆ ಅವೇರ್ನೆಸ್ಸು, ಕ್ಯಾನ್ಸರ್ ಅವೇರ್ನೆಸ್ಸು, ಪ್ಲಾಸ್ಟಿಕ್ ಬಳಕೆಯ ಕುರಿತು ಜಾಗೃತಿ, ಹೀಗೆ ಪರಿಸರ ಕಾಳಜಿ ಮತ್ತಿತರ ಕೆಲಸಗಳನ್ನು ಭರವಸೆಯೊಂದಿಗೆ ಒಂದು ಬೆಳಕನ್ನು ಚೆಲ್ಲುವಂತಹ ಪುಟ್ಟ ಅಳಿಲು ಸೇವೆಯನ್ನು ಮಾಡ್ತಾ ಇದ್ದೇನೆ.
ತಾವು ಕಳೆದ 6 ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ನೂರಾರು ಜನರ ಜೀವನದಲ್ಲಿ ಇದ್ದಂತಹ ಕೆಲವೊಂದು ಸಮಸ್ಯೆಗಳನ್ನ ನೀಗೋದಿಕ್ಕೆ ತಾವು ತಮ್ಮ ತಂಡದ ಕಡೆಯಿಂದ ಸಹಕಾರ ಮಾಡ್ತಾ ಇದ್ದೀರಾ. ಸಾಕಷ್ಟು ಬದಲಾವಣೆಗಳಾಗಿರುತ್ತೆ. ಯಾವುದಾದ್ರೂ ಒಂದು ಎರಡು ಹಂಚ್ಕೊಳ್ಬೋದಾ?
ಸರ್, ಒಂದು ಮೇಯ್ನ್ಲಿ ಇವಾಗ ಏನು ಮಲ್ಲೇಶ್ವರಮಲ್ಲಿ ನಾವು ಪ್ಲಾಸ್ಟಿಕ್ ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಹೇಳಿದ್ವಿ. ಇವತ್ತು ಯಾವುದೇ ವೆಂಡರ್ಸ್ಗಳ ಹತ್ರ ಹೋದ್ರೂ ಕೂಡ ನಾವು ತುಂಬ ಧೈರ್ಯವಾಗಿ ಹೇಳ್ತೀವಿ, ವೆಂಡರ್ಸ್ಗಳನ್ನ ನಮ್ಮ ರೆಕಗ್ನೈಸ್ ಮಾಡಿ ಅಥವಾ ಬರೋ ಕಸ್ಟಮರ್ಸ್ಗಳು ಕೂಡ ಅವ್ರು ಹೇಳ್ತಾರೆ, ಇಲ್ಲಪ್ಪ ಭರವಸೆ ಟೀಮ್ ಅವ್ರು ಬರ್ತಾರೆ, ಅವ್ರು ಬೈತಾರೆ, ಇಲ್ಲಾರು ಪ್ಲಾಸ್ಟಿಕ್ ಕವರ್ಗಳನ್ನ ಕೇಳಬೇಡಿ, ಮನೆಯಿಂದ ಬ್ಯಾಗ್ ತೊಗೊಂಬನ್ನಿ ಅಂತ. ಒಂದು ಹೊತ್ತಿನ ಊಟಕ್ಕೂ ಎಷ್ಟೋ ಜನ ಕಷ್ಟಪಡ್ತಿದ್ದಾರೆ. ಆ ಒಂದು ಹೊತ್ತಿನ ಊಟನ ಅವ್ರ ಕೈಗೆ ತಲುಪಿಸಿದಾಗ ಅವ್ರ ಮುಖದಲ್ಲಿ ಕಾಣೋ ಒಂದು ಖುಷಿ ಇದೆಯಲ್ಲ, ಅದು ನಮಗೆ ತುಂಬ ಒಂದು ಖುಷಿ ಕೊಡುತ್ತೆ, ಹಾಗೆ ಒಂದು ಸಾರ್ಥಕತೆನ ಫೀಲ್ ಮಾಡುತ್ತೆ. ಮಾಗಡಿ ಹತ್ರ ಒಂದು ಪ್ಲೇಸ್ ಇದೆ, ಜೇನ್ಕಲ್ಪಾಳ್ಯ ಅಂತ, ಅದು ಇವಾಗಲೂ ಕೂಡ ಒಂದು ಟ್ರೈಬಲ್ ಥರನೇ ಇದೆ. ಸೊ ಅಲ್ಲಿ ಇವತ್ತಿಗೂ ಕೂಡ ಮಕ್ಳುಗಳು 5ರಿಂದ 6 ಕಿಲೋಮೀಟರ್ ನಡ್ಕೊಂಡು ಕಾಡಲ್ಲಿ ಹೋಗಿ ಸ್ಕೂಲ್ಗೆ ಹೋಗ್ತಿದ್ರು. ಸೊ ಆ ಮಕ್ಳುಗಳಿಗೆಲ್ಲ ಈಗ ನಾವು ಲಾಸ್ಟ್ ಟೈಮು ಸೈಕಲ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ ನಮ್ಮ ಒಂದು ದುಡ್ಡಲ್ಲಿ. ಸೊ ಈ ಒಂದು ನಿಟ್ಟಿನಲ್ಲಿ ಎಷ್ಟೋ ಕೆಲಸಗಳನ್ನ ನಾವು ನಮ್ಮ ಒಂದು ಕೆಲಸಗಳನ್ನ ನಾವೇ ಹಿಂದಿರುಗಿ ನೋಡಿದಾಗ ನಮಗೆ ಖುಷಿ ಅನ್ಸುತ್ತೆ ಆ್ಯಂಡ್ ಅದ್ರ ಬಗ್ಗೆ ಹೆಮ್ಮೆ ಕೂಡ ಇದೆ ಸರ್.
ಭರವಸೆ ಎಂಬ NGO ಅಲ್ಲಿ ವಾಲಂಟಿಯರ್ ಆಗಿ 6 ಮಂತ್ಸಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಅವ್ರು ಹಲವಾರು ಆ್ಯಕ್ಟಿವಿಟೀಸ್ನ ಕಂಡಕ್ಟ್ ಮಾಡ್ತಿದ್ದಾರೆ. ಟೆಂಪಲಲ್ಲಿ ಗಾರ್ಡನಿಂಗ್ ಮಾಡ್ತಾ ಸರೌಂಡಿಂಗ್ನ ನೀಟಾಗಿಡೋದಿರ್ಬೋದು, ಅಥವಾ ಫುಡ್ ಡಿಸ್ಟ್ರಿಬ್ಯೂಷನ್ ಮತ್ತು ಓಲ್ಡ್ ಏಜ್ ಹೋಮಿಗೆ ವಿಸಿಟ್ ಕೊಡೋದು ಮತ್ತು ಹಲವಾರು.
ಅಲ್ಲಿರೋ ಅಷ್ಟು ಟೈಮ್ ನಮಗೆಲ್ಲ ತುಂಬಾ ಇನ್ಸ್ಪೈರ್ ಮಾಡ್ತಾರೆ. ಬೇರೆಯವ್ರ ಮುಖದಲ್ಲಿ ಖುಷಿ ನೋಡೋದನ್ನ ನನಗಂತೂ ತುಂಬಾ ಖುಷಿ ಆಗುತ್ತೆ. ಓವರ್ ಆಲ್ ಆಗಿ ಹೇಳಬೇಕಂದ್ರೆ ಭರವಸೆ ಟೀಮಲ್ಲಿ ಇರೋದಕ್ಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ.
ನಾವು ನಮ್ಮ ಕೈಲಾದಷ್ಟು ಸೇವೆಯನ್ನ ಸಮಾಜಕ್ಕೋಸ್ಕರ, ನೊಂದವರಿಗೋಸ್ಕರ, ಬಡವರಿಗೋಸ್ಕರ ಅಥವಾ ಅವಶ್ಯಕತೆ ಇರುವವರಿಗೋಸ್ಕರ ಏನಾದರೂ ಮಾಡಿದ್ರೆ ಅದು ಸಾರ್ಥಕತೆ ಅಂತ ಅನ್ಸುತ್ತೆ ಸರ್. ತಾವು ಈ ಥರದ ಯುವಕರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸರ್, ನಮ್ಮ ಭರವಸೆ ಟ್ಯಾಗ್ಲೈನೇ ಅದು, ಸಾರ್ಥಕತೆಯ ಹಾದಿಯಲ್ಲಿ ಅಂತ. ಸೊ ಯಾಕಂದರೆ ಲೈಕ್ ಈಗ ಯಾರಿಗೆ ಅನ್ನಿಸ್ಬೋದು ಈ ಥರ ಆ್ಯಕ್ಟಿವಿಟೀಸ್ ಮಾಡ್ತಿದ್ರೆ ಅವರು ತುಂಬ ಎಲ್ಲ ಬಿಟ್ಟು ಮಾಡಬೇಕು ಅಂತ. ಇಲ್ಲ sir, for example Saturday Sunday ಅಂತ ತೊಗೊಂಡ್ರೆ ನಾವು ಯಾವುದೇ ಆ್ಯಕ್ಟಿವಿಟೀಸ್ ಮಾಡಿದ್ರು ಅದನ್ನು 3ರಿಂದ 4 ಗಂಟೆ ಮೇಲೆ ಉಳಿಯೋಲ್ಲ. ಸೊ ಫಾರ್ ಎಕ್ಸಾಂಪಲ್ ನಾನು 10 o'clock start ಮಾಡ್ತೀನಿ ಅಂದರೂ ಕೂಡ ಮ್ಯಾಕ್ಸಿಮಮ್ ನಮ್ದು 1 o'clock 2 o'clock activity ಮುಗ್ದೋಗುತ್ತೆ. ಇದರಿಂದ ಎಷ್ಟೋ ಜನಕ್ಕೆ ಯೂಸ್ ಆಗುತ್ತೆ, ನಮಗೂ ಒಂದಷ್ಟು ಪಾಠಗಳಾಗುತ್ತೆ, ಬಳಸ್ಕೊಳ್ಳೋಣ ಅನ್ನೋದಷ್ಟೇ ನಮ್ಮ ಆಸೆ.
ನಿಜ. ಭರವಸೆ ಪ್ರಾರಂಭ ಆಗಿ ಕೇವಲ 6 ವರ್ಷಗಳಲ್ಲಿ ಸಾವಿರಾರು ಜನರ ಬಳಿಗೆ ತಾವು ತಲುಪಿದ್ದೀರಾ. ಭಿನ್ನ ವಿಭಿನ್ನ ಸೇವಾ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಾ. ಮುಖ್ಯವಾಗಿ ಯುವಕರನ್ನ ತಮ್ಮ ತಂಡಕ್ಕೆ ಸೇರಿಸಿಕೊಂಡು ಅವರಿಗೂ ಈ ಸೇವಾ ಕಾರ್ಯದಲ್ಲಿ ಭಾಗಿಯಾಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಅದ್ರ ಮುಖಾಂತರ ತಾವು ಒಂದು ಸಾರ್ಥಕತೆಯ ಭಾವದಲ್ಲಿ ಇದ್ದೀರಾ. ನಿಮ್ಮ ಈ ಸೇವಾ ಕಾರ್ಯಗಳು ಹೀಗೆ ನಿರಂತರವಾಗಿ ಮುಂದುವರಿಲಿ, ನಿಮ್ಮ ತಂಡ ಇನ್ನೂ ದೊಡ್ಡದಾಗಿ ಬೆಳೀಲಿ. ಯಾರಿಗೆ ಸಮಸ್ಯೆ ಇದೆಯೋ ಅವರ ಸಮಸ್ಯೆಯನ್ನ ನೀಗುವಂತಹ ಆ ಶಕ್ತಿ ಪರಮಾತ್ಮ ನಿಮಗೆ ಇನ್ನಷ್ಟು ಹೆಚ್ಚು ನೀಡಲಿ. ನಿಮ್ಮ ಸೇವಾ ಕ್ಷೇತ್ರ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಹೇಳಿ ಆಶಿಸ್ತಾ ತಮಗೆ ಅಶ್ವವೇಗ ನ್ಯೂಸ್ನ ಪರವಾಗಿ ಪ್ರೀತಿಯ ವಂದನೆಗಳು.
Thank you so much.
ಇಲ್ಲಿ ಈ ಯುವಕರ ತಂಡ ಭರವಸೆ ಅನ್ನುವಂತಹ ಒಂದು ವಿಶೇಷ ಸಂಘಟನೆಯನ್ನು ಮಾಡಿಕೊಂಡು ಕಳೆದ 6 ವರ್ಷಗಳಿಂದ ನಿರಂತರವಾಗಿ ಸೇವಾ ಕಾರ್ಯದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ತಾವು ಕೂಡ ಸಮಾಜಕ್ಕೆ ಏನಾದರೂ ಮಾಡಬೇಕು ಅಂತ ಹೇಳಿ ಅನ್ಸಿದ್ರೆ ಸ್ವಲ್ಪ ಸಮಯವನ್ನ ವಾರದಲ್ಲೋ ತಿಂಗಳಲ್ಲೋ ಬಿಡು ಮಾಡಿಕೊಂಡು ಇವರ ಜೊತೆಗೆ ಸೇರ್ಕೊಳ್ಳಿ. ಸಮಾಜದಲ್ಲಿ ಒಂದು ಉತ್ತಮ ಬದಲಾವಣೆಯನ್ನು ತರೋದಕ್ಕೆ ಕೈ ಜೋಡಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ವಿಶೇಷ ವ್ಯಕ್ತಿ ಅಥವಾ ಸೇವಾ ಸಂಸ್ಥೆಯೊಡನೆ ಭೇಟಿಯಾಗೋಣ ಅಂತ ಹೇಳ್ತಾ ನಮಸ್ಕಾರ, ಜೈ ಹಿಂದ್.